ನಮಸ್ಕಾರ ವೀಕ್ಷಕರೇ, Parvatvdಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಅಕ್ಷಯ ತೃತೀಯದ ಇತಿಹಾಸ ಹಾಗೆ ವಿಶೇಷತೆ ಸಂಪೂರ್ಣ ವಿಚಾರನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಆಧ್ಯಾತ್ಮಿಕ ಗುರುಗಳಾದ ಡಾಕ್ಟರ್ ದ್ರೋಣಾಚಾರ್ಯ ಗುರುಗಳು. ನಮಸ್ಕಾರ ಗುರುಗಳೇ.
ನಮಸ್ತೆ ಅಮ್ಮ.
ಅಕ್ಷಯ ತೃತೀಯ ಅಂದರೆ ಏನು, ಅದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಖಂಡಿತ ತಿಳಿಸ್ಕೊಡ್ತೀವಮ್ಮ. ಅಕ್ಷಯ ತೃತೀಯ ಅನ್ನೋದರಲ್ಲಿ ಅಕ್ಷಯ ಅಂತ ಏನಿದೆಯೋ, ಅಕ್ಷಯ ಅಂದರೆ ಅಂತ್ಯರಹಿತವಾದದ್ದು ಅಂತ ಅರ್ಥ ಕೊಡುತ್ತೆ. ಇನ್ನು ಈ ಅಕ್ಷಯ ಅಂದರೆ ಸಮೃದ್ಧಿಯು ಅಂತಲೂ ಬರುತ್ತೆ. ಹಾಗಾಗಿ ಈ ಅಕ್ಷಯ ತೃತೀಯ ಅಂತಂದರೆ ತೃತೀಯ ಅಂದರೆ ಮೂರನೆಯ ದಿನ, ಅಂದರೆ ಚಂದ್ರನ ಮೂರನೆಯ ದಿನ ಅಂತ ಬರುತ್ತೆ. ವೈಶಾಖ ಮಾಸ ಶುಕ್ಲ ಪಕ್ಷದ ಆ ಮೂರನೆಯ ದಿನವನ್ನು ಅಕ್ಷಯ ತೃತೀಯ ಅಂತ ಕರೀತಾರೆ. ಮುಖ್ಯವಾಗಿ ಈ ಅಕ್ಷಯ ತೃತೀಯದಲ್ಲಿ ನಾವೇನನ್ನೇ ಆಗಲಿ ಕಳ್ಕೊಳ್ಬೇಕಾದ್ರೆ ಮಹಾ ಬಹಳ ಉತ್ತಮವಾದ ದಿನ. ಹಾಗೆ ಏನಾದರೂ ಪಡ್ಕೊಂಡಾಗಲೂ ಕೂಡ ಅದು ಬಹಳ ಉತ್ತಮ ದಿನ. ಹಾಗಾಗಿ ಇರೋದನ್ನು ಹೆಚ್ಚಿಸೋದನ್ನು ಅಕ್ಷಯ ಅಂತಾರೆ. ಇದಿಷ್ಟು ಅಕ್ಷಯ ತೃತೀಯ ಅಂದರೆ.
ಗುರುಗಳೇ, ಹಾಗಿದ್ರೆ ಅಕ್ಷಯ ತೃತೀಯದ ಐತಿಹಾಸಿಕ ಹಿನ್ನೆಲೆ ಏನು, ವಿಶೇಷತೆ ಏನು, ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ತಿಳಿಸ್ಕೊಡ್ತೀವಮ್ಮ. ಒಂದು, ಈ ಅಕ್ಷಯ ತೃತೀಯ ಇದರದ ಐತಿಹಾಸಿಕ ಹಿನ್ನೆಲೆ ತುಂಬ ದೊಡ್ಡದಾದದ್ದು. ಯಾಕೆ ಇದನ್ನು ಹೇಳ್ತೀವಿ ಅಂದರೆ, ಇದು ಈಗಿನ ಕಾಲದಲ್ಲಿ ಆಚರಣೆ ಮಾಡ್ಕೊಬಂದಿರೋ ಹಬ್ಬ ಅಲ್ಲ, ತುಂಬ ಹಿಂದಿನಿಂದಲೂ ಕೂಡ ಆಚರಣೆಯನ್ನು ಮಾಡ್ಕೊಬಂದಿರುವಂತಹ ಹಬ್ಬ ಹಬ್ಬ. ಯಾಕೆ ಅಂದರೆ ಇದು ಜೈನರಿಗೆ ಮೊಟ್ಟ ಮೊದಲನೇದಾಗಿ ತುಂಬ ಪ್ರಶಸ್ತವಾದ ದಿನ ಇದು. ಅದು ಹೇಗೆ, ಜೈನರಲ್ಲಿ ಮೊದಲ ತೀರ್ಥಂಕರರಾದಂತಹ ಋಷಭನಾಥರು ಅವರು ಹಿಂದೆ ಏನು ಮಾಡಿದರು ಅಂದರೆ, ಅವರು ತಪಸ್ಸಿಗೆ ಕೂತಿದ್ರು. ಆರು ತಿಂಗಳು ಸತತವಾಗಿ ತಪಸ್ಸನ್ನು ಮಾಡ್ತಾರಮ್ಮ. ಆನಂತರ ಆ ಆರು ತಿಂಗಳು ಕೂಡ ಉಪವಾಸದಲ್ಲೇ ಇರ್ತಾರೆ.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು, ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ ಎರಡನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ mobile number double eight six one three seven three two six seven.
ಉಳಿದ ಆರು ತಿಂಗಳುಗಳು ಕೂಡ ಅವರು ಉತ್ತಮವಾದ ಶಿಷ್ಯನಿಗೋಸ್ಕರ ಹುಡುಕ್ತಾರೆ. ಯಾಕಂದರೆ ಈಗ ತಪಸ್ವಿ ಆದಮೇಲೆ ಅವ್ರಿಗೆ ಎಲ್ಲದರ ಸೂಕ್ಷ್ಮತೆಯೂ ಅರಿವಾಗಿರುತ್ತೆ, ತಗೊಳ್ಳೋ ಭೋಜನದ ಸೂಕ್ಷ್ಮತೆಯೂ ಅರಿವಾಗಿರುತ್ತೆ. ಯಾಕಂದರೆ ಅನ್ನತೋ ಪ್ರಾಣ ಪ್ರಾಣತೋ ಪರಾಕ್ರಮ ಅಂತ ಹೇಳಿ ಗಾದೆನೇ ಇದೆ. ಹಾಗಂದರೆ ಯಾರು ಯಾವ ಭಾವಶುದ್ಧಿಯಿಂದ ಮಾಡಿ ಅನ್ನವನ್ನು ಗುರುಗಳಿಗೆ ಕೊಟ್ಟಿರ್ತಾರೋ ಆ ಭಾವಶುದ್ಧಿಯೇ ನನ್ನಲ್ಲೂ ಬರುತ್ತೆ ಅನ್ನೋ ಭಾವ ಆ ಗುರುಗಳಲ್ಲಿ. ಹಾಗಾಗಿ ಅವ್ರೇನು ಮಾಡಿದ್ರು, ನಾನು ಈಗ ಈ ಭಾವಶುದ್ಧಿಯಿಂದ ನಾನು ಇರುವಂಥವರಲ್ಲೇ ಅನ್ನ ಸ್ವೀಕರಿಸಬೇಕು ಮೊದಲನೇದಾಗಿ ತಪಸ್ಸ ಮುಗಿದ ನಂತರ ಅಂತೇಳಿ ಬಯಸ್ತಾರೆ.
ನೋಡಿ, ಈ ಮಹಾವೀರರು ಜೈನ ಸಂಪ್ರದಾಯವನ್ನು ಕಟ್ಟಿದಂತಹ ಮೊದಲ ಆ ಗುರು ಗುರುಗಳು ಇಪ್ಪತ್ನಾಲ್ಕನೇ ತೀರ್ಥಂಕರರು. ಅವರಲ್ಲೂ ಕೂಡ ಎರಡು ವಿಧ ಇದೆ. ಒಂದು ಶ್ವೇತಾಂಬರರು ಅಂತ ಹೇಳಿ ಮೊದಲನೇದು, ಎರಡನೇ ದಿಗಂಬರರು ಅಂತಾರೆ. ಈ ಶ್ವೇತಾಂಬರರು ಏನಂತ ಹೇಳ್ತಾರೆ ಅಂದರೆ, ಮೊದಲ ನಾನ್ನೂರು ದಿನಗಳು ಈ ಏನು ಹೇಳ್ತಾರೆ, ಮೊದಲನೇ ತೀರ್ಥಂಕರರಾದಂತಹ ಋಷಭನಾಥರು ನಾನ್ನೂರು ದಿನಗಳು ಉಪವಾಸ ಇದ್ದರು ಅಂತೇಳಿ ಹೇಳ್ತಾರೆ. ಆದರೆ ಈ ದಿಗಂಬರರು ಏನು ಹೇಳ್ತಾರೆ ಅಂದರೆ, ಕೇವಲ ಆರು ಮಾಸಗಳಷ್ಟೇ ಉಪವಾಸ ಇದ್ದರು ಅಂತ ಹೇಳಿ ಹೇಳ್ತಾರೆ. ಇದರಲ್ಲಿ ಯಾಕೆ ಈ ಕನ್ಫ್ಯೂಷನ್ ಬಂದಿದೆ ಅಂತಂದರೆ, ಆರು ತಿಂಗಳು ಅವರು ತಪಸ್ಸಿನಲ್ಲಿದ್ದಾಗ ಭೋಜನವನ್ನು ಸ್ವೀಕರಿಸೋದಿಲ್ಲ, ಅದು ಮಾತ್ರ ಕನ್ಸಿಡರ್ ಮಾಡ್ಕೊಂಡು ಇವರು ದಿಗಂಬರರು ಆರು ಮಾಸ ಅಂತೇಳಿ ಹೇಳ್ತಾರೆ. ಆದರೆ ಮುಂದುವರಿದ ಆರು ಮಾಸವನ್ನು ನೋಡಿದಂಥವರು ಶ್ವೇತಾಂಬರರು. ಹಾಗಾಗಿ ಅವರು ಆ ಆರು ಮಾಸವೂ ಕೂಡ ಉಪವಾಸ ಇರ್ತಾರೆ ಶಿಷ್ಯನ ಒಂದು ಹುಡುಕಿ ಹುಡುಕಾಟದಲ್ಲಿ. ಯಾವಾಗ ಒಬ್ಬ ನಿಜವಾದ ಶಿಶ್ ಶಿಷ್ಯ ಆತರಿಗೆ ಅವರಿಗೆ ಸಿಕ್ಕ ನಂತರ ಅವರೇನು ಮಾಡ್ತಾರೆ ಅಂದರೆ, ಆ ಶಿಷ್ಯನ ಒಂದು ಮನಸ್ಸಿನಲ್ಲಿರುವಂತಹ ಕಲ್ಮಶತೆ ಏನೂ ಇಲ್ಲ ಅನ್ನೋದು ಗೊತ್ತಾದಾಗ, ಪಾವಿತ್ರನ್ವಿತ ಅಂಥೇಳಿ ಭಾವಶುದ್ಧಿ ಇದೆ ಅಂತ ಗೊತ್ತಾದ ಮೇಲೆ, ನನಗೆ ನೀನು ಭೋಜನ ಕೊಡೋಕ್ಕೆ ಸೂಕ್ತ ವ್ಯಕ್ತಿ, ಯಾಕೆಂದರೆ ಹಿಂದಿನ ಜನ್ಮದಲ್ಲೂ ಕೂಡ ನೀನು ನನಗೆ ಭೋಜನವನ್ನು ಕೊಟ್ಟಿದ್ದೆ ಅಂಥೇಳಿ ಹೇಳ್ತಾರೆ ಒಬ್ಬ ರಾಜನ ಹತ್ರ ಹೋಗಿ. ಆಗ ಆ ರಾಜ ಹಳೆಯದನ್ನೆಲ್ಲ ನೆನಪು ಮಾಡ್ಕೊಳ್ತಾನೆ. ಅವ್ರ ಆಶೀರ್ವಾದ ಮಾಡಿದಕ್ಕೆ ಹಳೆದೆಲ್ಲ ನೆನಪಾಗುತ್ತೆ ಅವ್ರಿಗೆ, ಯಾಕಂದರೆ ತಪಸ್ಸು ಮಾಡಿರೋ ತಪಶಕ್ತಿ ಇರುತ್ತೆ ಅವ್ರ ಕೈಯಲ್ಲಿ. ಹಾಗಾಗಿ ಆಗ ಆ ಸ್ಮರಣೆಯನ್ನು ಮಾಡಿಕೊಂಡು ಹಿಂದೆ ಯಾವ ರೀತಿ ಗುರುಗಳಿಗೆ ಅವರು ನಮಸ್ಕಾರವನ್ನು ಮಾಡಿ ಸಂಸ್ಕಾರಯುತವಾಗಿ ಫಳತಾಂಬೂಲಗಳನ್ನೆಲ್ಲ ಅರ್ಪಿಸಿ ಆನಂತರ ಅವ್ರಿಗೆ ಕಬ್ಬಿನ ಹಾಲನ್ನು ಕೊಡ್ತಾನೆ ಕುಡಿಯೋದಕ್ಕೆ ಆ ರಾಜ. ಹಾಗಾಗಿ ಇಂದಿಗೂ ಕೂಡ ಜೈನ ಸಂಪ್ರದಾಯದಲ್ಲಿ ಅಕ್ಷಯ ತೃತೀಯ ದಿನದಂದು ವ್ರತವನ್ನು ಭಂಗ ಮಾಡುವಂಥ ದಿನ ಅಂಥೇಳಿ ಅದನ್ನು ಎಲ್ಲರೂ ಕೂಡ ಮಾಡ್ತಾ ಇದ್ದಂಥ ವ್ರತಗಳನ್ನು ಭಂಗ ಮಾಡೋದಕ್ಕೋಸ್ಕರ ಕಬ್ಬಿನ ಹಾಲನ್ನು ಮೊದಲು ಕುಡಿದು ಅಕ್ಷಯವನ್ನು ಸ್ವೀಕರಿಸಿ ಆನಂತರ ಈ ಅಕ್ಷಯ ತೃತೀಯವನ್ನು ಆಚರಣೆ ಮಾಡ್ತಾರೆ. ಇದು ಜೈನ ಸಂಪ್ರದಾಯದ ಬಗ್ಗೆ. ಇನ್ನು ಇದಕ್ಕಿಂತಲೂ ಹಿಂದೆ ನಾವು ಹೋಗೋದಾದರೆ ಮಹಾಭಾರತದ ಕಾಲದಲ್ಲಿ, ಅಂದರೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಸ್ವಾಮಿಯವರು ತನ್ನ ಭಕ್ತನಾದಂತಹ ಪಾಂಡವರು ಅವರಿಗೆ ನನ್ನ ಭಕ್ತರಾಗಿದ್ದು ಹಸ್ಕೊಂಡಿರಬಾರ್ದು ಇವರು ಅನ್ನೋ ಕಾರಣಕ್ಕೆ ಈ ಶ್ರೀಕೃಷ್ಣ ಸ್ವಾಮಿಯವರು ಏನು ಮಾಡ್ತಾರೆ ಅಂದರೆ, ನಾನು ಅಕ್ಷಯ ಪಾತ್ರೆಯನ್ನು ನಾನು ಕೊಡ್ತೀನಿ ಅಂಥೇಳಿ ದ್ರೌಪದಿಗೆ ಕೊಡ್ತಾರೆ. ಆ ಅಕ್ಷಯ ಪಾತ್ರೆಯನ್ನು ಸೂರ್ಯ ಪಾತ್ರೆ ಅಂತಲೂ ಕರೀತಾರೆ. ಇದರಲ್ಲಿ ಒಂದು ತರ್ಕಬದ್ಧವಾದ ವಿಚಾರ ಕೂಡ ಇದೆ. ಕೆಲವರು ಹೇಳ್ತಾರೆ ದುರ್ಯೋ ಯಾರು ಧರ್ಮರಾಯರಿಗೆ ಅವರು ಬೇಡ್ಕೊಳ್ಳಾಗಿ ಸೂರ್ಯದೇವರು ಈ ಅಕ್ಷಯ ಪಾತ್ರವನ್ನು ಕೊಟ್ಟರು ಅಂತೇಳಿ ಹೇಳ್ತಾರೆ. ಹಾಗಾಗಿ ಈ ಎರಡೂ ರೀತಿಯಲ್ಲಿ ತಗೊಳ್ಳೋದಾದರೆ ಇವರು ಕೊಟ್ಟಂಥ ಪಾತ್ರೆ ಬಂದು ಸೂರ್ಯ ಪಾತ್ರೆ, ಹಾಗಾಗಿ ಸೂರ್ಯದೇವರಿಂದ ಬಂದಿದೆ. ಆದರೆ ಕನ್ಫ್ಯೂಷನ್ ಮಾಡ್ಕೊ ಮಾಡ್ಕೊಳ್ತಾ ಇದು ಎರಡು ಕಥೆಯಾಗಿದೆ ಅಷ್ಟೇ. ಆದರೆ ಮೂಲತಃ ಇದನ್ನು ಶ್ರೀಕೃಷ್ಣ ಸ್ವಾಮಿಯವರು ಕೊಟ್ಟಿದ್ದು. ಹಾಗೆ ಇದನ್ನು ಕೊಡಲಿಕ್ಕೆ ಮುಖ್ಯವಾದ ಕಾರಣ ಏನು ಅಂದರೆ, ದೂರ್ವಾಸ ಮಹರ್ಷಿಗಳು ಬಂದಿರ್ತಾರೆ ಒಂದು ಸಾರಿ ಅವರ ಆಶ್ರಮಕ್ಕೆ ಅವರ ಶಿಷ್ಯಂದರ ಸಮೇತವಾಗಿ. ಇದು ಬರಲಿಕ್ಕೆ ಕಾರಣ ಯಾರು ಅಂದರೆ ದುರ್ಯೋಧನ. ಅನ್ನ ತಿನ್ನಕ್ಕೂ ಅನ್ನ ಇಲ್ಲದಂಥ ಪಾಂಡವರಿಗೆ ದೂರ್ವಾಸ ಮಹರ್ಷಿಗಳ ಆತಿಥ್ಯಕ್ಕೆ ಕಳಿಸಿದ್ರೆ ನೆಕ್ಸ್ಟು ಶಿಕ್ಷೆ ಗ್ಯಾರಂಟಿ, ಅವ್ರಿಗೆ ಶಾಪ ಗ್ಯಾರಂಟಿ ಅನ್ನೋದನ್ನು ಅರ್ಥ ಅರ್ಥ ಮಾಡ್ಕೊಂಡಂಥ ದುರ್ಯೋಧನ ಆ ದೂರ್ವಾಸ ಮಹರ್ಷಿಗಳಿಗೆ ಹೇಳ್ತಾನೆ, ಪಾಂಡವರಲ್ಲಿ ಇದ್ದಾರೆ, ಹೋಗಿ ಆತಿಥ್ಯವನ್ನು ಸ್ವೀಕರಿಸಿ ಗುರುಗಳೇ ಅಂತೇಳಿ. ಅದನ್ನು ಕೇಳ್ಕೊಂಡು ಆ ಗುರುಗಳು ಬರ್ತಾರೆ. ಆದರೆ ಅಲ್ಲಿ ಕಾಪಾಡಿದ್ಯಾರು? ಅಲ್ಲಿ ಶ್ರೀಕೃಷ್ಣ ಸ್ವಾಮಿಯವರು. ಹೇಗೆ ಕಾಪಾಡಿದ್ರು? ಅದಕ್ಕೂ ಒಂದು ಕತೆ ಇದೆ, ಅದನ್ನು ಹೇಳ್ತೀವಮ್ಮ. ಅದೇನೆಂದರೆ, ದ್ರೌಪದಿ ನೋಡ್ತಾಳೆ, ಎಲ್ಲ ಶಿಷ್ಯಂದ್ರಿಗೂ ಭೋಜನವನ್ನು ಮೊದಲು ಬಡಿಸ್ಕೊಂಡು ಬರ್ತಾಳೆ, ಗುರು ಸಮನಾರ್ಗೆ ಮತ್ತು ಶಿಷ್ಯಂದ್ರಿಗೆ. ಅಲ್ಲಿ ಕೇವಲ ಇವರೊಬ್ಬರು ದೂರ್ವಾಸ ಮಹರ್ಷಿಗಳು ಮಾತ್ರ ಇರಲಿಲ್ಲ, ಅವರ ಸಮಕಾಲೀನರು ಕೂಡ ಇದ್ದರು, ಸಪ್ತ ಋಷಿಗಳು ಎಲ್ಲ. ಆಗ ಅವರೆಲ್ಲರಿಗೂ ಬಡಿಸ್ಕೊಂಡು ಬರ್ತಾರೆ. ಕೊನೆಯಲ್ಲಿ ದೂರ್ವಾಸ ಮಹರ್ಷಿಗಳಿಗೆ ಬಡಿಸೋ ಮುನ್ನ ಆ ಅನ್ನದ ಪಾತ್ರೆಯಲ್ಲಿ ಅನ್ನ ಖಾಲಿ ಆಗೋಗ್ಬಿಡುತ್ತೆ, ಕೇವಲ ಮೂರು ಅಗಲು ಮಾತ್ರ ಉಳಿದಿರುತ್ತೆ. ಆಗ ಏನು ಮಾಡೋದು? ಈಗ ನಾನು ದೂರ್ವಾಸ ಮಹರ್ಷಿಗಳು ಮೊದಲೇ ಕೋಪಿಷ್ಟರು, ಶಾಪಕ್ಕೆ ಗುರಿ ಆಗ್ತೀನಲ್ಲ ಕೃಷ್ಣ ಅಂತ ಕೃಷ್ಣೇ ಕೂಗ್ತಾರೆ.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ ಎರಡನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ mobile number double eight six one three seven three two six seven.
ದ್ರೌಪದಿಯನ್ನು ಕೃಷ್ಣೆ ಅಂತಲೂ ಕೂಡ ಕರೀತಾರೆ, ಅಗ್ನಿಕನ್ಯೆ. ಹಾಗೆ ಆ ಕೃಷ್ಣೆ ಭಕ್ತರನ್ನು ಭಕ್ತಳಾಗಿ ಅವರ ಗುರುವನ್ನು ಸರ್ವಲೋಕ ಲೋಕೈಕನಾಥಂ ಕೃಷ್ಣಂ ಒಂದೇ ಜಗದ್ಗುರುಮ್ ಅಂತ ಆ ಭಗವಂತವ್ರನ್ನ ನೆನೆಸ್ಕೊಂಡಿದ್ದಕ್ಕೆ ಆ ಭಗವಂತವ್ರು ಪ್ರತ್ಯಕ್ಷ ಆಗ್ತಾರೆ. ಏನು ನಿನ್ನ ಸಮಸ್ಯೆ ದ್ರೌಪದಿ ಅಂತ ಕೇಳಿದಾಗ, ಈ ಥರ ಕೃಷ್ಣ ದೂರ್ವಾಸ ಮಹರ್ಷಿಗಳು ಬರ್ತಾ ಇದ್ದಾರೆ, ಈಗ ಹೊಟ್ಟೆ ತುಂಬಿಸ್ಲಿಲ್ಲ ಅಂದರೆ ನನಗೆ ಶಾಪ ಗ್ಯಾರಂಟಿ, ಇದರಿಂದ ಪರಿಹಾರ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡಾಗ ಆಗ ಸ್ವಾಮಿಯವ್ರು ಏನು ಮಾಡ್ತಾರೆ, ಆ ಇರುವಂತಹ ಅನ್ನದ ಅಗಳು ಏನಿರುತ್ತೋ ಎರಡು ಮೂರು ಕಾಳು ಅದನ್ನು ಎತ್ತಿ ಬಾಯಿಗೆ ಹಾಕ್ಕೊಳ್ತಾರೆ. ಆ ಆ ಬಾಯಿಗೆ ಹಾಕ್ಕೊಂಡು ಡೇಟಿಗೆ ಅವ್ರು ಹೇಳ್ತಾರೆ, ಈ ಪಾತ್ರೆಯು ಅಕ್ಷಯ ಪಾತ್ರೆಯಾಗಲಿ ಹಾಗೂ ಇದನ್ನು ಸ್ವೀಕರಿಸಿದವರ ಹೊಟ್ಟೆಯಲ್ಲಿರುವ ಅನ್ನವು ಅಕ್ಷಯವಾಗಲಿ ಅಂತೇಳಿ ನುಡಿತಾರೆ ಶ್ರೀಕೃಷ್ಣ ಸ್ವಾಮಿಯವರು. ಆ ಕಾರಣಕ್ಕೆ ಅಲ್ಲಿದ್ದಂಥ ಅವರು ನದಿ ತೀರಕ್ಕೆ ಹೋಗಿರ್ತಾರೆ ಸ್ನಾನ ಮಾಡ್ಕೊಂಡು ಬರೋದಕ್ಕೆ. ಆ ಅವರ ಅಲ್ಲ ಅಲ್ಲೇ ಅವ್ರ ಹೊಟ್ಟೆ ತುಂಬೋಗ್ಬಿಡುತ್ತೆ. ಆಗ ಇದೆಲ್ಲ ಕೃಷ್ಣನೇ ಮಾಯೆ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಆಗ ಅವರು ಭೋಜನವನ್ನು ಬಲವಂತವಾಗಿ ಕೇಳೋದೇ ಇಲ್ಲ ಅವರನ್ನು ಬಂದು. ಇದು ಕಾಪಾಡಿದಂಥ ರೀತಿ, ಅಕ್ಷಯವಾದಂಥ ರೀತಿ. ಹಾಗಾಗಿ ಇಂದಿಗೂ ಕೂಡ ಅಕ್ಷಯ ತೃತೀಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇನ್ನು ಇದಕ್ಕೆ ಇನ್ನೂ ಕೂಡ ಐತಿಹಾಸಿಕ ಮಹತ್ವಗಳು ತುಂಬ ಇದೆ. ಅದೇನು ಅಂತಂದರೆ, ಒಮ್ಮೆ ಶ್ರೀಕೃಷ್ಣ ಸ್ವಾಮಿಯವರನ್ನು ಅವರ ಆಪ್ತ ಮಿತ್ರರಾದಂತಹ ಸುಧಾಮರು ಭೇಟಿಯಾಗಲು ಬರ್ತಾರೆ. ಆ ಬಂದಂಥ ಸಂದರ್ಭದಲ್ಲಿ ತುಂಬ ಅವ್ರಿಗೆ ಅವಲಕ್ಕಿ ಅಷ್ಟೇ ಅವ್ರ ಹತ್ರ ಇರುತ್ತೆ, ಅದನ್ನು ತೊಗೊಂಬಂದು ಕೃಷ್ಣಸ್ವಾಮಿಯವರಿಗೆ ತಿನ್ನಿಸ್ತಾರೆ. ನೋಡಿ, ಯಾರ ಹತ್ರ ಏನಿರುತ್ತೋ ಅದನ್ನು ದಾನ ಮಾಡೋದು ದಾನ ಅಲ್ಲ. ಏನೂ ಇಲ್ಲದೆ ಏನೋ ಅಲ್ಪ ಸ್ವಲ್ಪ ಉಳಿದಿರುತ್ತಲ್ಲ, ಆ ಸಂಪೂರ್ಣ ದಾನ ಮಾಡ್ತಾರಲ್ಲ, ಅದು ನಿಜವಾದ ದಾನ. ಅಂದರೆ ಈಗ ಒಂದು ಕೋಟಿ ರೂಪಾಯಿ ಇರುತ್ತೆ, ಕೋಟಿ ರೂಪಾಯಿಲಿ ಒಂದು ಹತ್ತು ರೂಪಾಯಿ ದಾನ ಮಾಡಿದ್ರೆ, ನೂರು ರೂಪಾಯಿ ದಾನ ಮಾಡಿದ್ರೆ, ಇಲ್ಲ ಸಾವಿರ ರೂಪಾಯಿ ದಾನ ಮಾಡಿದ್ರೆ ಅದು ನಿಜವಾದ ದಾನ ಅನ್ಸ್ಕೊಳ್ಳಲ್ಲ. ಆ ಕೋಟಿ ರೂಪಾಯಿಗೆ ಸಮನಾದಂತಹ ಒಂದು ಬೊಗಸೆ ಅಕ್ಕಿ ಆಗಲಿ ಅವಲಕ್ಕಿ ಆಗಲಿ ಏನು ಇರುತ್ತೋ ಅದನ್ನು ನಾವು ತಿನ್ನೋಕ್ಕೆ ಅಂತ ನಮ್ಮ ಇಡೀ ಕುಟುಂಬಕ್ಕೆ ಅಂತ ಇಟ್ಕೊಂಡಿದ್ದನ್ನು ಸಂಪೂರ್ಣವಾಗಿ ತಂದು ದಾನವಾಗಿ ಕೊಡ್ತಾರಲ್ಲ, ಅದು ಅವರ ಸಂಪೂರ್ಣ ಬಾಧ್ಯತೆಗಳನ್ನು ದಾನ ಕೊಟ್ಟಂಗೆ ಆಗುತ್ತದೆ. ಹಾಗಾಗಿ ಅದನ್ನು ಸ್ವೀಕರಿಸಂಥ ಶ್ರೀಕೃಷ್ಣ ಸ್ವಾಮಿಯವರು ನಿನ್ನದೆಲ್ಲವನ್ನು ನೀನು ನನಗೆ ಕೊಟ್ಟ ಮೇಲೆ ನನ್ನ ನಿನ್ನ ಕಷ್ಟಗಳನ್ನು ನಾನು ಸ್ವೀಕರಿಸ್ತೀನಿ ಅಂಥೇಳಿ ಎಲ್ಲ ತೊಗೊಂಡ್ಬಿಡ್ತಾರೆ. ಆ ನಂತರ ನಿನ್ನ ನಿನ್ನ ಜೀವನ ಅಕ್ಷಯವಾಗಲಿ ಅಂತ ಆಶೀರ್ವಾದ ಮಾಡಿ ಅವ್ರಿಗೆ ಅಷ್ಟೈಶ್ವರ್ಯಗಳನ್ನು ಪ್ರಾಪ್ತಿ ಮಾಡ್ತಾರೆ. ಅದೇ ಈ ಅಕ್ಷಯ ತೃತೀಯ. ಹಾಗೆ ಇದಕ್ಕೆ ಇನ್ನೂ ಪೌರಾಣಿಕ ಉಲ್ಲೇಖಗಳು ತುಂಬ ಇದೆ. ಪರಶುರಾಮ ಅವರು ಅಂದರೆ ವಿಷ್ಣುವಿನ ಆರನೇ ಅವತಾರ. ನೋಡಿ, ಅವರು ಜನಿಸಿದಂತಹ ಆ ಕಾಲವೇ ಈ ಅಕ್ಷಯ ತೃತೀಯ. ಹಾಗೆ ವೇದವ್ಯಾಸರು ಮಹಾಭಾರತವನ್ನು ರಚನೆ ಮಾಡಲಿಕ್ಕೆ ಗಣೇಶ ಸ್ವಾಮಿಯವ್ರನ್ನ ಕೂರಿಸ್ಕೊಂಡು ಆರಂಭಿಸಿದ್ದು ಕೂಡ ಈ ಅಕ್ಷಯ ತೃತೀಯ ದಿನದಿಂದೇ. ಹಾಗೆಯೇ ಈ ಅಕ್ಷಯ ತೃತೀಯ ಅನ್ನೋದು ಬಹಳ ಶ್ರೇಷ್ಠವಾದಂಥ ದಿನ. ಇನ್ನು ಕೊನೆಯದಾಗಿ ಕುಬೇರ ಸ್ವಾಮಿಯವರು ಕೂಡ ಮಹಾಲಕ್ಷ್ಮೀ ತಾಯಿಯನ್ನು ಒಲಿಸ್ಕೊಂಡಿದ್ದಂಥ ದಿನ ಇದು. ಹಾಗಾಗಿ ಅವರು ಮಹಾಲಕ್ಷ್ಮಿಯಿಂದ ಪಡೆದಂಥ ಒಂದು ನಾಣ್ಯ ಅವರು ಅಕ್ಷಯವಾಗಿ ಕೋಟಿ ನಾಣ್ಯ ಆಗೋಯ್ತು. ಹಾಗೆ ಹಾಗಾಗಿಯೇ ಇದು ಅಕ್ಷಯ ತೃತೀಯ ಅಂತೇಳಿ ಬಂತು. ನೋಡಿ, ಇವತ್ತು ಕೇವಲ ಚಿನ್ನಕ್ಕಷ್ಟೇ ಸೀಮಿತ ಆಗಿದೆ ಅಕ್ಷಯ ತೃತೀಯ. ಆದರೆ ಮೂಲ ಕಾರಣ ಅದಲ್ಲ. ಮೂಲ ಕಾರಣ ಏನು ಅಂದರೆ, ಯಾವುದನ್ನೇ ದಾನ ಮಾಡಿ ನೀವು ಕೆಟ್ಟದ್ದನ್ನು ಕಳ್ಕೊಂಡು ಒಳ್ಳೆಯದನ್ನು ಪಡ್ಕೊಳ್ಳೋದಿದೆಯಲ್ಲ, ಯಾವ ರೀತಿ ಮಹಾವೀರರು ಮಾಡಿದ್ರು, ಹಾಗೆ ಮೊದಲನೇ ತೀರ್ಥಂಕರಾದಂತಹ ಋಷಭನಾಥರು ಮಾಡಿದ್ರು, ಆ ರೀತಿ ಅವ್ರು ಕೆಟ್ಟದನ್ನೆಲ್ಲ ಕಳ್ಕೊಂಡ್ರು ತಪಸ್ಸಲ್ಲಿ ವ್ರತಭಂಗ ಮಾಡಿಕೊಂಡು ಅವರು ಸಿದ್ಧಪುರುಷರಾದರು. ಹಾಗೆ ಕೆಟ್ಟ ಗುಣಗಳನ್ನು ಕಳ್ಕೊಂಡು ಒಳ್ಳೆಯದನ್ನು ಮಾಡೋದಿದೆಯಲ್ಲ, ಅದು ಅಕ್ಷಯ ತೃತೀಯ. ಇದು ಇನ್ನು ದಾನ ಮಾಡೋದು ಯಾವ ರೀತಿ ದಾನ? ಗಂಗಾ ಜಲದಲ್ಲಿ ಸ್ನಾನವನ್ನು ಮಾಡೋದು. ಗಂಗಾ ಮಾತೆ ಜನಿಸಿದ್ದು ಭೂಲೋಕಕ್ಕೆ ಬಂದಿದ್ದ ದಿನವೇ ಅಕ್ಷಯ ತೃತೀಯ. ಹಾಗಾಗಿ ಜಳಕವನ್ನು ಕೂಡ ಆ ಗಂಗಾ ನದಿಯ ಅಲ್ಲೇ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಅದು ಹೇಗೆ ಅಂತಂದರೆ, ನೀವು ಸ್ನಾನ ಮಾಡುವ ನೀರಿಗೆ ಒಂದಿಷ್ಟು ವಿಷ್ಣುವಿನ ಧಾತು ಆದಂತಹ ಭತ್ತವನ್ನು ಹಾಕಿ ನೀವು ಅದಕ್ಕೆ ಸ್ನಾನವನ್ನು ಮಾಡಿಕೊಂಡ್ರೆ ವಿಷ್ಣುವಿನ ಸಂಪೂರ್ಣ ಅನುಗ್ರಹ ಇರುತ್ತೆ ಅಂಥೇಳಿ ಜಳಕವನ್ನು ಮಾಡ್ತಾರೆ. ಇದು ಅಕ್ಷಯ ತೃತೀಯ ಆರಂಭದಲ್ಲಿ ಮಾಡುವಂಥ ವಿಚಾರ. ಇನ್ನು ಕುಬೇರನ ಕಥೆಯಿಂದ ನಾವು ತಿಳ್ಕೊಬೇಕಾದ್ದೇನೆಂದರೆ, ನಾವು ಯಾವ್ದಾದ್ರು ಒಂದು ಚಿನ್ನ ಶಕ್ತಿ ಇರೋರು ಒಂದು ಚಿನ್ನದ ನಾಣ್ಯವನ್ನು ಏನೋ ಒಂದು ಗ್ರಾಮ್ ಚಿನ್ನ ತಗೊಂಡಾಗ ಅದು ನಮ್ಮ ಮನೆಯಲ್ಲಿ ಈ ದಿನ ಉಳಿಸ್ಕೊಂಡಾಗ ಅದು ಅಕ್ಷಯವಾಗುತ್ತೆ ಅನ್ನೋದು. ಇನ್ನು ಕೊನೆಯದಾಗಿ ಈ ಅಕ್ಷಯ ತೃತೀಯದಲ್ಲಿ ಏನೂ ಇಲ್ಲ ಗುರುಗಳೇ ನಮ್ಮ ಹತ್ರ ತಗೊಳ್ಳಿಕ್ಕೆ ಅಂಥೇಳಿ ಕೆಲವರು ಬಯಸ್ತಾರೆ. ಅಂಥವ್ರಿಗೂ ಕೂಡ ಉಪಾಯ ಇದೆ. ಅದು ಯಾವ ಉಪಾಯ ಅಂತಂದರೆ, ಮನೆಯಲ್ಲಿ ಅಷ್ಟಲಕ್ಷ್ಮಿ ಹಾಗೂ ಕುಬೇರ ಇವರ ಅನುಗ್ರಹದಲ್ಲಿ ಪೂಜೆ ಮಾಡಬೇಕು. ಹೇಗೆ ಪೂಜೆ ಮಾಡ್ತೀರಾ ಅಂತಂದರೆ, ನಿಮ್ಮ ದೀಪ ಇದೆಯಲ್ಲ ಮನೆಯಲ್ಲಿ ಹಚ್ಚಿಡುವಂತಹ ಜೋಡಿ ದೀಪಗಳಿಗೆ ಸ್ವಲ್ಪ ಯಾಲಕ್ಕಿ ಕಾಯಿಯನ್ನು ಹಾಕಿ, ನಿಮಗೆ ಯಥಾಶಕ್ತಿ ಯಾವುದೋ ಒಂದು ದೇವರ ಚಿತ್ರ ಇರುವಂಥ ಒಂದು ಸಣ್ಣ ಬಿಲ್ಲೆ, ಅಷ್ಟಲಕ್ಷ್ಮಿಯವ್ರದ್ದೇ ಆಗಲಿ ಅಥವಾ ಕುಬೇರ ಸ್ವಾಮಿಯವ್ರದ್ದೇ ಆಗಲಿ ಒಂದು ಯಂತ್ರವನ್ನು ತಗೊಂಬಂದು ಆ ದಿನ, ಅದು ತಾಮ್ರದ್ದೇ ಆಗಿರ್ಬೋದು ಯಾವ್ದಾರು ಆಗಿರ್ಬೋದು, ತೊಗೊಂಬಂದು ಆ ದೇವ್ರ ಮುಂದೆ ಇಟ್ಟು ನೀವು ಅದಕ್ಕೆ ಒಂದು ಮಂತ್ರ ಏನಿದೆಯೋ ಆ ತಾಯಿಯ ಮಂತ್ರ ಸ್ವಸ್ತಿಕ ಚಿಹ್ನೆ ಬರೆದು ಅದರಲ್ಲಿ ಕೆಂಪು ಬಟ್ಟೆ ಇಷ್ಟ ಅವ್ರಿಗೆ, ಅದಕ್ಕೆ ಕೆಂಪು ಬಟ್ಟೆ ಇಟ್ಟು ಅದ್ರ ಮೇಲೆ ಆ ಯಂತ್ರವನ್ನು ಇಟ್ಟು ನೂರ ಎಂಟು ಸರಿ ನೋಡಿ. ಮಂತ್ರಕ್ಕೆ ಬಹಳ ಶಕ್ತಿ ಇದೆ, ಹಾಗಾಗಿ ಮಂತ್ರ ಸೈನ್ಸ್ ಅಂತಾರೆ ಅದನ್ನು. ಆ ಮಂತ್ರವನ್ನು ಹೇಳಿ ಉಚ್ಚಾರ ಮಾಡಬೇಕು. ಯಾವ ಮಂತ್ರವನ್ನು ಆ ಯಂತ್ರದ ಮುಂದೆ ಹೇಳುವಂಥ ಮಂತ್ರ ಯಾವುದು ಅಂದರೆ ಲಲಿತಾದೇವಿಯ ಮಂತ್ರ. ಆ ಮಂತ್ರ ಯಾವುದು ಅಂದರೆ ಓಂ ಶ್ರೀ ಲಲಿತಂ ಭಾಸ್ಕರಂ, ಓಂ ಶ್ರೀ ಲಲಿತಂ ಶ್ರೀಧರಂ, ಓಂ ಶ್ರೀ ಲಲಿತಂ ಸುದರ್ಶನಂ ಪ್ರಸನ್ನಾಯೇ ನಮಃ ಅಂಥೇಳಿ ಹೇಳಿದಾಗ ಆ ಮಂತ್ರವನ್ನು ನೂರ ಎಂಟು ಬಾರಿ ಆಗಲಿ ನಲವತ್ತೆಂಟು ಬಾರಿ ಆಗಲಿ ಹೇಳಿದಾಗ ಅದರ ಶಕ್ತಿ ಹೆಚ್ಚುತ್ತೆ. ಆನಂತರ ಅದನ್ನು ಈ ರೀತಿ ಸಣ್ಣದಾದ ಒಂದು ಯಂತ್ರವನ್ನು ಕುತ್ತಿಗೆ ಹಾಕ್ಕೊಂಡ್ರೆ ಮುಗೀತು, ಆ ಶಕ್ತಿ ನಮ್ಮಲ್ಲಿ ಸ್ಪ್ರೆಡ್ ಆಗುತ್ತೆ, ಪಾಸಿಟಿವ್ ಎನರ್ಜಿ. ಇನ್ನು ಕುಬೇರ ಮಂತ್ರ ಕೂಡ ಇದೆ ಇದಕ್ಕೆ. ಹೇಗೆ ಯಾವುದಾದ್ರೂ ಸರಿಯೇ ನಿಮ್ಗೆ ಗೊತ್ತಿರುವಂಥ ಮಂತ್ರವನ್ನು ನೂರ ಎಂಟು ಸಾರಿ ಅಥವಾ ನಲವತ್ತೆಂಟು ಬಾರಿ ನೀವು ಜಪಿಸೋದ್ರಿಂದ ಕೂಡ ಆ ದಿನ ನಿಮಗೆ ಒಳ್ಳೆಯ ಫಲಗಳು ಲಭಿಸುತ್ತೆ. ಈಗ ಕುಬೇರ ಮಂತ್ರವನ್ನು ನಾವು ನೋಡೋದಾದರೆ, ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗ್ರಹಿಧನಂ ಪುರಯೇ ಪುರಯೇ ನಮಃ ಅಂತ ಈ ಮಂತ್ರವನ್ನು ನುಡಿಯೋದ್ರಿಂದ ಕೂಡ ಆ ದಿನ ನೀವು ಕೊಂಡಂಥ ವಸ್ತು ಆ ಪಾಸಿಟಿವ್ ಎನರ್ಜಿ ನಿಮಗೆ ಸ್ಪ್ರೆಡ್ ಆಗುತ್ತೆ ಬಾಡಿಯಲ್ಲಿ. ಹಾಗಾಗಿ ಅಕ್ಷಯವಾಗಲಿ, ನಿಮ್ಮ ಬಾಳು ಬಂಗಾರ ಆಗಲಿ ಅನ್ನೋ ಕಾರಣಕ್ಕೆ ಇಷ್ಟು ವಿಚಾರಗಳನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ಇದನ್ನು ತಾವೆಲ್ಲರೂ ಕೂಡ ಶಕ್ತಿ ಇರೋರು ಚಿನ್ನವನ್ನು ಕೊಂಡುಕೊಳ್ಳಿ, ಶಕ್ತಿ ಇಲ್ಲದೆ ಇರೋರು ನಿಮ್ಮ ಯಥಾಶಕ್ತಿ ಯಂತ್ರವನ್ನು ತಂದು ಪೂಜೆ ಮಾಡಿ, ಏನೂ ಇಲ್ಲದೆ ಇರೋರು ಕಡೆ ಪಕ್ಷ ಜಲವನ್ನು ಕೊಡಿ. ಗಂಗಾಮಾತೆ ಬಂದ ಭೂಲೋಕಕ್ಕೆ ಬಂದಂಥ ಸುದಿನ ಇದು. ಬಂದವ್ರಿಗೆ ಹಸ್ತಂಥವ್ರಿಗೆ ಅನ್ನ ಹಾಕಿ, ಕುಡಿಯೋಕ್ಕೆ ಬಾಯಾದವ್ರಿಗೆ ನೀರು ಕೊಡಿ. ಆ ರೀತಿ ಮಾಡಿ ಅಕ್ಷಯ ತೃತೀಯ ಹಬ್ಬವನ್ನು ಆಚರಣೆ ಮಾಡಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಮ್ಮ.
ಧನ್ಯವಾದಗಳು ಗುರುಗಳೇ. ಇಷ್ಟೊತ್ತು ನಮ್ಮ ವೀಕ್ಷಕರಿಗೆ ಹಲವು ವಿಚಾರಗಳನ್ನ ತಿಳಿಸ್ಕೊಟ್ರಿ. ಚಿನ್ನ ಮಾತ್ರ ಅಲ್ಲ, ಒಂದು ಒಳ್ಳೆ ಗುಣನ ಕೂಡ ಅಕ್ಷಯ ತೃತೀಯದಲ್ಲಿ ಆಚರಿಸ್ಬೋದು ಅಂತ ಅಂದ್ಬಿಟ್ಟು ನಮ್ಮ ವೀಕ್ಷಕರಿಗೆ ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ರಿ. ಧನ್ಯವಾದಗಳು ಗುರುಗಳೇ.
ನಮಸ್ತೆ ಅಮ್ಮ.
ಆಧ್ಯಾತ್ಮಿಕ ಗುರುಗಳಾದ ದ್ರೋಣಾಚಾರ್ಯ ಗುರುಗಳು ಎಷ್ಟೆಲ್ಲ ವಿಚಾರಗಳನ್ನ ಅಕ್ಷಯ ತೃತೀಯದ ಬಗ್ಗೆ ತಿಳಿಸ್ಕೊಟ್ರು ಅಂತ ಮತ್ತಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ನೀವು ನೋಡ್ತಾ ಇದ್ದೀರಾ ಪರ್ವ ಟಿವಿ. ಧನ್ಯವಾದಗಳು.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine.